ಸಾಹಿತ್ಯ ನನ್ನ ಜೀವನದಲ್ಲಿ ಒಂದು ಅದ್ಭುತವಾಗಿರುವಂಥ ಅಧ್ಯಾಯ. ನನ್ನ ಜೀವನನ ಅವಳ ಜೊತೆಲಿ ಇಮ್ಯಾಜಿನ್ ಮಾಡ್ಕೊಂಡಿದ್ದೆ. ಆ ಜೀವನನ ಇನ್ನೊಬ್ರ ಜೊತೆ ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ನಾನು ತುಂಬ ದೃಢವಾಗಿ ನಂಬಿದ್ದೆ. ಆದರೆ ನೀನು ನನ್ನ ಜೀವನಕ್ಕೆ ಕಾಲಿಟ್ಟು ಆ ನಂಬಿಕೆನ ಸುಳ್ಳು ಮಾಡಿಬಿಟ್ಟೆ ಭೂಮಿ. ಜೀವನದಲ್ಲಿ ಇಂಥದ್ದು ಬೇಕು ಅಂತ ತುಂಬ ಆಸೆ ಪಟ್ಟಿಲ್ಲ, ಆದರೆ ಇವತ್ತು ನನ್ನ ಜೀವನ ಪೂರ್ತಿ ನೀನು ನನ್ನ ಜೊತೆಗಿರಬೇಕು ಅಂತ ಆಸೆ ಪಡ್ತಿದ್ದೀನಿ. ನೀನು ಇಲ್ಲದೆ ಇರೋ ಜೀವನ ತುಂಬ ಭಯ ಹುಟ್ಟಿಸ್ತಾ ಇದೆ. ಪ್ಲೀಸ್ ಭೂಮಿ, ನನ್ನ ಜೊತೆ ಜೀವನ ಪೂರ್ತಿ ನನ್ನ ಕೈ ಹಿಡ್ಕೊಂಡು ನನ್ನ ಜೊತೆ ಇದ್ಬಿಡು.
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.